ರಾಜ್ಯದಲ್ಲಿ ದಿನೇ ದಿನೇ ಗೂಂಡಾಗಿರಿ ಹೆಚ್ಚಾಗುತ್ತಲೇ ಇದೆ. ಹೊಸ ವರ್ಷ ಆರಂಭದಲ್ಲೇ ಬಳ್ಳಾರಿಯಲ್ಲಿ ಗಲಾಟೆ, ಅದಾದ ಮೇಲೆ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ನಾಯಕನಿಂದ ಮಹಿಳೆಗೆ ನಿಂದನೆ ದರ್ಪ. ಹೀಗೆ ಕಾಂಗ್ರೆಸ್ ಆಡಳಿತದಲ್ಲಿ ಗೂಂಡಾವರ್ತನೆಗಳು ಮುಂದುವರೆದಿದೆ. ಪೊಲೀಸರ ಭಯವಿಲ್ಲ, ಕಾನೂನಿನ ಅಂಜಿಕೆ ಇಲ್ಲ, ಸಿಕ್ಕ ಸಿಕ್ಕವರ ಮೇಲೆ ಅಟ್ಟಹಾಸ ಮೆರೆಯುತ್ತಿದ್ದಾರೆ. ದೊಡ್ಡವರು ಸಾಮಾನ್ಯರ ಮೇಲೆ ಗೂಂಡಾಗಿರಿ ದರ್ಪ ಮಾಡೋದು ಕಾಮನ್. ಆದ್ರೆ ಇಲ್ಲಿ ಈಗ ಶಾಸಕಿಯ ಮನೆಗೆ ನುಗ್ಗಿ ಜೀವ ಬೆದರಿಕೆ ಹಾಕಿರೋ ಆರೋಪ ಕೇಳಿ ಬಂದಿದೆ. ರಾಯಚೂರು ಜಿಲ್ಲೆಯಲ್ಲಿ ಮರಳು ದಂಧೆಕೋರರ ಹಾವಳಿ ಮಿತಿ ಮೀರಿದೆ. ದೇವದುರ್ಗದಲ್ಲಿ ಮರಳು ದಂಧೆಗೆ ಬ್ರೇಕ್ ಹಾಕಿದ್ದಕ್ಕೆ ಶಾಸಕಿಗೆ ಬೆದರಿಕೆ ಹಾಕಿದ್ದಾರಂತೆ. ಮನೆಗೆ ಬಂದು ಅವಾಜ್ ಹಾಕಿ ಹೋಗಿದ್ದಾರಂತೆ. ಎಷ್ಟು ದಿನ ಜನಸಾಮಾನ್ಯರ ಮೇಲೆ ದೌಲತ್ತು ತೋರಿಸ್ತಿದ್ದವರು ಇದೀಗ ಶಾಸಕರಿಗೂ ಧಮಕಿ ಹಾಕೋ ಲೆವೆಲ್ಗೆ ಬಂದಿದ್ದಾರೆ. ಮರಳು ಮಾಫಿಯಾ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ದೇವದುರ್ಗದ ಜೆಡಿಎಸ್ ಶಾಸಕಿ Karemma Nayak ಗೆ ಬೆದರಿಕೆ ಹಾಕಿದ್ದಾರಂತೆ. ಎಂಎಲ್ಎ ಮನೆಗೆ ನುಗ್ಗಿ ಧಮಕಿ ಹಾಕಿದ್ದಾರೆ. ಮರಳು ದಂಧೆಕೋರರ ವಿರುದ್ಧ ಶಾಸಕಿ Karemma Nayak ಸಮರ ಸಾರಿದ್ರು. ದಂಧೆಕೋರರಿಗೆ ಬ್ರೇಕ್ ಹಾಕೋ ಕೆಲಸ ಮಾಡಿದ್ರು. ಇದರಿಂದ ಕೆರಳಿದ ದಂಧೆಕೋರರು ಶಾಸಕರ ಮನೆಗೆ ನುಗ್ಗಿದ್ದಾರೆ. ಹತ್ತಾರು ಜನ ಕಾರಿನಲ್ಲಿ ಮನೆಗೆ ಬಂದಿರೋ ದೃಶ್ಯ ಸೆರೆಯಾಗಿದೆ.
ಅದನ್ನೇ ಯಾಕಂದರೆ ನಮ್ಮಲ್ಲಿ ಈಗಾಗಲೇ ಮರಳು ಟೆಂಡ್ರ್ ಆದರೂ ಕೂಡ ಇನ್ನೂ ಅವರಿಗೆ ಪರ್ಮಿಷನ್ಗಳು ಸಿಕ್ಕಿಲ್ಲ. ಆದರೆ ಇಲ್ಲಿ ಇಲ್ಲೀಗಲ್ಲಾಗಿ ಸಾಕಷ್ಟು ಮರಳು ಹೊರಗೆ ಹೋಗಕತ್ತದ. ಅದನ್ನು ನಾನು ಯಾವತ್ತೂ ಅಕ್ರಮ ಮರಳು ಗಣಿಗಾರಿಕೆ ಇರಲಿ, ಅಕ್ರಮ ಚಟುವಟಿಕೆಗಳನ್ನು ನಾನು ಸಾರಾಸಗಟವಾಗಿ ಅದನ್ನು ನಾನು ವಿರೋಧಿಸ್ಕೊಂಡು ಬಂದೀನಿ. ಹಂಗಾಗಿ ಆ ಒಂದು ಸಂದರ್ಭದಲ್ಲಿ ಆ ಒಂದು ವಿಷಯವನ್ನು ಇಟ್ಟುಕೊಂಡು ಕೆಲವು ದಂಧೆಕೋರರು ಇವತ್ತೇನಿದು ಮರಳು ದೊಡ್ಡ ಮಾಫಿಯಾದ ಇವರೆಲ್ಲ ನನಗೆ ಬೆಳಗ್ಗೆನೇ ನಿನ್ನೆ ಬಂದು ಮನೇಲಿಗೆ ಬಂದು ನೀವು ನಾವು ಅಕ್ರಮ ಒಂದು ಮರಳುಗಾರಿಕೆಯನ್ನು ಮಾಡೋಂಥದ್ದನ್ನು ನೀವು ಯಾಕೆ ತಡಿತೀರಿ ಅನ್ನೋಂಥ ಒಂದು ಬೆದರಿಕೆ ಕೂಡ ನಮ್ಗೆ ಹಾಕ್ಯಾರ. ಯಾಕಂದರೆ ನಾನು ಈ ವಿಷಯವನ್ನು ನನಗೆ ಹೇಳೋದಕ್ಕೆ ಭಾಳ ಬೇಸರ ಆಗ್ತದೆ. ಯಾಕಂದರೆ ಭಾಳ ಸಲ ಇಂಥವೆಲ್ಲ ಘಟನೆ ನಡೆದಾಗ ದೇವದುರ್ಗ ಶಾಸಕರದ್ದು ಏನಪ್ಪ ಗತಿ ಅನ್ನೋಂಥದ್ದು ಆಗಬಾರ್ದು ಅಂತೇಳಿ ಇದನ್ನು ನಾನು ಸಮರ್ಪಕವಾಗಿ ನಮ್ಮ ಮುಖಂಡರು, ನಮ್ಮ ದೇವದುರ್ಗ ಕ್ಷೇತ್ರದ ಜನರ ಒಂದು ಧೈರ್ಯದಿಂದ ನಾನು ಎದುರಿಸ್ಕೊಂಡು ಬಂದೀನಿ. ಆದರೂ ಕೂಡ ನಿನ್ನೆ ಏಕಾಏಕಿ ಒಬ್ಬರು ಶಾಸಕರ ಮನೆಗೆ ನುಗ್ಗುತ್ತಾರೆ ಬೆಳಗ್ಗೆನೆ, ಅಮಾವಾಸ್ಯೆ ದಿನ, ಅವತ್ತು ಯಾರು ಕಾರ್ಯಕರ್ತರು ಇರೋದಿಲ್ಲ, ಆ ಜನರು ಇರೋದಿಲ್ಲ ಅನ್ನೋಂಥ ಒಂದು ವಿಷಯವನ್ನು ಅವ್ರು ತಿಳ್ಕೊಂಡು, ಅದು ನಾವು ಪೊಲೀಸ್ ಕಾಲೋನಿಯಲ್ಲೇ ನಮ್ಮ ಮನೆ ಇರೋದ್ರಿಂದ ಅದು ಬಂದದ್ದು, ಅದನ್ನು ವಿರೋಧಿಸಿ ಇವತ್ತು ನಾವೇನು ಅಧಿಕಾರಿಗಳಿಗೆ ದೂರು ಕೊಟ್ಟಿವಿ. ಅವರು ಇದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಕೂಡ ಹೇಳ್ಯಾರ. ಆದರೆ ನಮ್ಮ ಮುಖಂಡರು ಆ ಒಂದು ವಿಷಯವನ್ನು ಆ ಪ್ರಕರಣದ ವಿರುದ್ಧವಾಗಿ ಎಲ್ಲ ನಮ್ಮ ಅಲ್ಲಿ ಇವತ್ತು ಕೇಸ್ ಬುಕ್ ಮಾಡ್ಯಾರ. ಅದನ್ನು ತನಿಖೆ ಮಾಡ್ತೀವಿ ಅಂತ ಕೂಡ ಅವ್ರು ಹೇಳ್ಯಾರ.
ಎಲ್ಲಿಯವರು? ಮನೆಗೆ ಬಂದು ಏನು ಧಮಕಿ ಹಾಕಿದ್ರೆ ಏನು?
ಹೇಳಿದ್ನಲ್ಲ ಸರ್, ಒಬ್ಬರು MLA ಮಹಿಳಾ ಶಾಸಕರು ಇರ್ತೀವಿ ಅಂತಂದ್ಗಳೇ ಇವತ್ತು 307 ಪ್ರಕರಣ ಎದುರಿಸಿದಂಥ ಒಬ್ಬ ವ್ಯಕ್ತಿ ಗುಂಡ ಇವತ್ತು ಒಬ್ಬ ಹೋರಾಟಗಾರನ ಎತ್ತಿ ಹಾಕ್ಕೊಂಡೋಗಿ ಒಂದಲ್ಲಿ ಒಡೆದು ಬಡಿದು ಮಾಡಿದ್ದು ಎಲ್ಲ ವಿಡಿಯೋಗಳಲ್ಲಿ ಶ್ರೀನಿವಾಸ ನಾಯ್ಕನಂತ ಒಬ್ಬ ವ್ಯಕ್ತಿ ಮಾಡಿದ್ದು ನೀವೆಲ್ಲ ನೋಡಿರಿ. ಆ ವ್ಯಕ್ತಿನೇ ನೂರಾರು ಜನರನ್ನ ಕರ್ಕೊಂಡು ಮನೆಗೆ ಬಂದು ನಮಗೆ ಎದುರಿಸ್ಯಾನ. ಏ ಹೌದ್ರಿ, ನಿಮಗೇನ್ರಿ ನಷ್ಟ, ನಾವು ಅದು ಅಕ್ರಮ ಮಾಡ್ತೀವಿ, ನಾವೆಲ್ಲ ಲಾರಿಗಳದವ, ನಮಗೆಲ್ಲ ಜನಗಳದಾರ, JCBಗಳದವ, ಅದನ್ನೆಲ್ಲ ನೀವ್ಯಾಗ್ರಿ ತಡೆಯೋದಂತೇಳಿ ಇವತ್ತು ನಮ್ಮ ಟ್ರ್ಯಾಕ್ಟರ್ದವ್ರನ್ನ ಎತ್ತಿ ಕಟ್ಟಿ ಟ್ರ್ಯಾಕ್ಟರ್ದವ್ರಿಗೆ ಸುಳ್ಳು ಬಿಂಬಿಸ್ತಾರ, ಏ ನಿಮ್ಮ ಮೇಡಮು ಉಸುಕ್ ಬಂದ್ ಮಾಡ್ತಾರೆ ನೋಡಂತ. ನಾನು ಯಾವತ್ತು ಟ್ರ್ಯಾಕ್ಟರ್ದವ್ರಿಗೆ ಉಸುಕ್ ಕೊಡಬೇಡ್ರಿ ಅಂತ ಯಾವತ್ತೂ ನಾನು ಹೇಳಿಲ್ಲ. ನಾನು ಟ್ರ್ಯಾಕ್ಟರ್ದವ್ರಿಗೆ ಉಸುಕ್ ಕೊಡ್ರಿ, ಟ್ರ್ಯಾಕ್ಟರ್ ರೈತರಿಗೆ ಒಂದು ಕೆಲಸ ಕೊಡ್ರಿ, ಅವ್ರಿಗೆ ರಾಯಲ್ಟಿ ಕೊಡ್ರಿ ಅಂತೇಳಿ ಹೊರತಾಗಿ ಇವರು ಪ್ರಚೋದನೆ ಮಾಡಿ ಇವತ್ತು ಬಂದು ಇಲ್ಲ ನಿಮ್ಮ MLA ಅವರು ಈ ಥರ ಬಂದ್ ಮಾಡ್ತಾರೆ ನೋಡ್ರಿ ಅಂತೇಳಿ ಗುಂಪು ಕಟ್ಕೊಂಡು ಬಂದದ್ದಾದ. ಅದನ್ನು ತನಿಖೆ ರೂಪದಲ್ಲಿ ಪೊಲೀಸರು ಅದನ್ನು ಮುಂದಿನ ದಿನಗಳಲ್ಲಿ ಅವ್ರು ಯಾವ ರೀತಿ ಕ್ರಮ ತಗೊಂತಾರ ನಾವು ನೋಡ್ತೀವಿ ಸರ್.
ಎಷ್ಟು ಜನ ಬಂದಿದ್ರು ಮೇಡಮ್? ಎಲ್ಲಿದವರು? ಎಷ್ಟು ಜನ ಬಂದಿದ್ರು ಮೇಡಮ್? ಎಲ್ಲಿದವರು? ಎಲ್ಲಿದವರು? ಇಲ್ಲಿಯವರ, ಇಲ್ಲಿ ಲೋಕಲ್, ಬೇರೆ?
ಸರ್, ಈಗ ಲೋಕಲ್ದವರು ನಮ್ಮಲ್ಲಿ ಯಾರು ಲೋಕಲ್ದವರು ಟಿಪ್ಪರ್ಗಳಿಲ್ಲ, ಹೊರಗಡೆ ಅವ್ರವೇ ಟಿಪ್ಪರ್ಗಳು ತಗೊಂಡು ಸುರಪುರ ಇರಲಿ, ಗುಲ್ಬರ್ಗ, ಯಾದಗಿರಿ ಯಾವ ಕಡೆಯಿಂದ ಬರ್ತಾರೋ ಬರ್ತಾರ. ನಮ್ಮವ್ರನ್ನ ಟ್ರ್ಯಾಕ್ಟರ್ದವ್ರನ್ನ ಅವ್ರ ಜೊತೆಗಿಟ್ಕೊಂಡು ಅವ್ರನ್ನ ಪ್ರಚೋದಿಸಿ ಅವ್ರನ್ನ ಕರ್ಕೊಂಡು ಬಂದಾರ. ಶ್ರೀನಿವಾಸ ನಾಯಕ್ ಬಂದಿದ್ರು. ಇನ್ನು ನಮ್ಮ ತಾಲೂಕದಾಗ ಕೆಲವೊಂದು ಮರಳು ಮಾಫಿಯಾದಲ್ಲಿ ತೊಡಗಿದಂಥ ಯಾರ ರವಿ ಮತ್ತಿನ ವೀರೇಶ್ ಗೌಡ, ಯಾಟ್ಗಲ್ಲು, ಈ ಥರ ಇನ್ನು ಭಾಳಷ್ಟು ಒಂದು 60-70 ಜನ ಬಂದು ನಮಗೆ ನಮ್ಮ ಮನೆಗೆ ಏಕಾಏಕಿ ನುಗ್ಗಿದ್ದು ನಮಗೆ ಭಾಳ ಆತಂಕ ಮೂಡಿಸ್ಯದ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಿಳಿಸಿವಿ. SP ಸಾಹೇಬರು ನಮ್ಗೆ ಭರವಸೆ ಕೊಟ್ಟಾರ, ಯಾವುದೇ ಕಾರಣಕ್ಕೂ ಈ ಥರ ಆಗೋದಿಲ್ಲ ರೀ ಮೇಡಮ್, ನಾನೆಲ್ಲ ಅದನ್ನ ಮಾಹಿತಿ ತರಿಸ್ಕೊಂಡೀನಿ, ನೀವು ಧೈರ್ಯವಾಗಿರಿ, ನಿಮ್ಮ ಕೆಲಸ ಧೈರ್ಯವಾಗಿ ಕೆಲಸ ಮಾಡಿರಿ, ನಾವು ಇರ್ತೀವಿ ಅಂತ ಹೇಳ್ಯಾರ. ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಪೊಲೀಸರಿಗೆ ಎಲ್ಲ ಪೊಲೀಸ್ ಇಲಾಖೆ ಕೂಡ ಅವರು ಕೂಡ ನಿರ್ದೇಶನ ನೀಡ್ಯಾರ. ನೋಡೋಣ ಯಾವ ರೀತಿ ಕಾನೂನು ಸುವ್ಯವಸ್ಥೆ ರಾಜ್ಯಾದ್ಯಂತ ಒಳ್ಳೆ ರೀತಿಯಲ್ಲಿ ಬಂತಂದ್ರೆ ನಮಗೂ ಕೂಡ ಒಂದು ಪ್ರತಿಯೊಬ್ಬ ಮನುಷ್ಯಗ ಬದುಕಕ್ಕಾಕ್ಕದ, ಮಾತಾಡೋದಕ್ಕಾಕ್ಕದ. ಇವೆಲ್ಲ ಹೆದರಿಕೆಗಳು ದಬ್ಬಾಳಿಕೆಗಳು ಮಾಡೋದು ಸರಿಯಿಲ್ಲ. ಹಂಗಾಗಿ ಇವತ್ತು ನಮ್ಮ ಕ್ಷೇತ್ರದಿಂದನೇ ಕಾನೂನು ಸುವ್ಯವಸ್ಥೆ ಕಾಪಾಡೋಂಥದ್ದು ಮುಖ್ಯಮಂತ್ರಿಗಳ ಆಶಯದಂತೆ ಆಗಲಿ ಅನ್ನೋಂಥದ್ದು ನನ್ನ ಒಂದು ಮನವಿ.
ಈ ಬಗ್ಗೆ ಪಕ್ಷದ ನಾಯಕ HD Kumaraswamy ಸರ್ಕಾರಕ್ಕೆ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ.
ನಿಮ್ಮ ಶಾಸಕರು ಕರೆಯಮ್ಮ ಅವ್ರಿಗೆ ಮರಳು ಮಾಫಿಯಾದವರು ಮನೆ ಹತ್ರಲ್ಲೇ ಬಂದು ಧಮಕಿಯನ್ನ ಹಾಕೋರೆ ಸರ್.
ಅದೇ ಈ ಸರ್ಕಾರದ ನಡವಳಿಕೆ ಏನಿದೆ, ಯಾವ ಮಟ್ಟಕ್ಕೆ ಈ ಸರ್ಕಾರ ನಡೀತಿದೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ. ಬರೀ ಒಂದಲ್ಲ, ಕರಿಯಮ್ಮ ಅವ್ರದ್ದು ಒಬ್ಬರದಲ್ವಲ್ಲ,
ಪ್ರತಿನಿತ್ಯ ಒಂದಲ್ಲ ಒಂದು ನಡೀತಾನೆ ಇದೆಯಲ್ಲ ಈ ತರ.
ಸರ್, ಪೌರಾಯುಕ್ತೆಗೆ ರಾಜೀವ್ ಗೌಡ ಧಮಕಿ ಪ್ರಕರಣದಲ್ಲಿ ರಾಜೀವ್ ಗೌಡ ಬಗ್ಗೆ ಇದುವರೆಗೂ ಸಹ ಕ್ರಮ ಕೈಗೊಂಡಿಲ್ಲ ಸರ್ಕಾರ.
ಇಲ್ಲ, ಬಂಧಿಸ್ತಾರಂತ ಇನ್ನು ಬಂಧಿಸ್ತಾರ. ಇದರ ಗೃಹ ಸಚಿವರು ನಿನ್ನೆನೂ ಹೇಳೋರು, ಬಂಧಿಸ್ತಕ್ಕಂಥದ್ದಕ್ಕೆಲ್ಲ ಪ್ರಯತ್ನ ಪಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಜಾಮೀನು ಏನಾಗುತ್ತೆ ನೋಡ್ಕೊಂಡು ತೀರ್ಮಾನ ಮಾಡಿ.
ಪ್ರೊಟೆಕ್ಷನ್ ಅವಶ್ಯಕತೆ ಅದ ನನಗೆ. ನಾನು ಇಲ್ಲಿವರೆಗೆ ಯಾವುದೇ ಪ್ರೊಟೆಕ್ಷನ್ ನನಗೆ ಕೊಡ್ರಿ ಅಂತ ನಾನು ಕೇಳಿಲ್ಲ. ಆದರೆ ನನಗೆ ಈಗ ನಿನ್ನೆ ನಡೆದಂಥ ಘಟನೆ ನನ್ನ ಬೇಡಿಕೆ ಆಗಿದೆ. ಯಾಕಂದರೆ ಇದರಿಂದ ಸ್ವಲ್ಪ ನಮಗೂ ಕೂಡ ಒಂದು ಕೆಲಸ ಮಾಡೋಕೆ ಅನುಕೂಲ ಆಗ್ತದೆ, ಓಡಾಡಿ ನಮಗೂ ಧೈರ್ಯವಾಗಿ ಕೆಲಸ ಮಾಡೋಕ್ಕಾಗ್ತದೆ. ಅವರೊಂದು ಭದ್ರತೆ ಕೊಟ್ಟು
ಮುಂದೆ ವರ್ಕ್ ಏನೇನು ಮಾಡಕ್ಕೆ ಈಗ?
ನಮ್ಮವ್ರಿಗೆಲ್ಲ ಎಲ್ಲ ನ್ಯಾಚುರಲ್ ಆಗಿ KKRDB ಅನುದಾನ ನಮ್ಗಳು ಈ ಥರ ಎಲ್ಲ ಒಂದು ಅಭಿವೃದ್ಧಿ ಮಾಡ್ತಾ ಇದ್ವಿ, ಕೆಲಸ ನಡೀತಾ ಇದೆ.
ಮುಂದೆ
ಬಂದಾಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ಯಾವತ್ತೂ ವಿರುದ್ಧವಾಗಿ ಅವರು ಅದನ್ನ ಖಂಡಿಸಿ ನಾವೆಲ್ಲರೂ ಹೋರಾಟ ಮಾಡ್ತೀವಿ, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಈಗಾಗಲೇ ನಾನು ಕೂಡ ಅಷ್ಟೇ ನಾನು ಇದನ್ನ ಧ್ವನಿ ಎತ್ತಿ ಹೋರಾಟ ಮಾಡೀನಿ, ಅದನ್ನ ಯಾವುದೇ ಪ್ರಯೋಜನ ಆಗಿಲ್ಲ. ಈಗ ಮುಂದೆ ಆಗ್ತದನ್ನಂತ ಒಂದು ಇಟ್ಕೊಂಡು ಏನಾದರೂ ಅವರು ಸರಿಪಡಿಸದೆ ಹೋದರೆ ನಾನು ಈಗೇನು ವಿಶೇಷ ಅಧಿವೇಶನ ನಡೆಯಕತ್ತದ ರಾಜ್ಯದಲ್ಲಿ, ಅದರಲ್ಲಿ ನಾನು ಕೂಡ ಈ ವಿಷಯವನ್ನು ತಗೊಂಡು ನಾನು ಹೋರಾಟ ಮಾಡ್ತೀನಿ, ಮತ್ತೆ ಮಾತಾಡ್ತೀನಿ.
ರಾತ್ರಿ.
ಕಾನೂನು ಸುವ್ಯವಸ್ಥೆ ತಾವು ಕೈಗೊಳ್ಬೇಕಂತ ಹೇಳೋದು ಸಿಎಂ ಅವ್ರು ಹೇಳಿದ TV9 power public ಎಲ್ಲರೂ ಪತ್ರಕರ್ತರು
ಅವ್ರದೊಂದು ಹಾ ಬೋಲ್ತು ಮರ ಬೋಲ್ದು.
ಇನ್ನ ಕೆಲಸ ಆಗ್ಬೇಕು, ಇನ್ನ ವರ್ಕ್ಗಳು ಭಾಳ ಅದಾವ.
ಕೇಸ್ ಆಗ್ಯದ ಮೇಡಮ್. ಏನೋ ವರ್ಕರ್ ತೋರಿಸಲಿಲ್ಲ ನಮ್ಮ ಎಲ್ಲ ಆದ್ರೂ ಚೆನ್ನಾಗಿ ಟೆಲಿಕಾಸ್ಟ್ ಆಗ್ಯದ.
ಕೆಲಸ ಎಲ್ಲ ಚೆನ್ನಾಗಿ ಮಾಡಿ ಅದೇ.
ನ್ಯೂಸ್ ಚೆನ್ನಾಗಿ.
ಇದ್ರ ಎರಡು ತಗೋ, ಆಮೇಲೆ ಅದ್ರ ನೋಡಪ್ಪ ಲೈಟ್ ಡಿಮ್ ಆಗ್ತದ ಮತ್ತೆ.
ಹಾ?
ರಫಿ ಹಾಕ್ತಾರೆ ನೋಡು, ರಫಿ ಮತ್ತೆ ಹಾಕಿದಿ ನೋಡು.